Hi friends, ಎಲ್ಲರಿಗೂ Kannada Tech A I ಚಾನಲ್ಗೆ ಸ್ವಾಗತ. ಸೊ ನೀವು ನಮ್ಮ ಚಾನಲ್ನ ಫಸ್ಟ್ ಟೈಮ್ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಸೊ ನಾನಿವತ್ತು ಯೂಟ್ಯೂಬ್ ಇಂಟ್ರೊಡಕ್ಷನ್ ವಿಡಿಯೋ ಹೇಗೆ ಸ್ಟಾರ್ಟ್ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೀವು ಯಾರಾದರೂ ಹೊಸ ಯೂಟ್ಯೂಬರ್ ಆಗಿ ವಿಡಿಯೋ ಕ್ರಿಯೇಟ್ ಮಾಡ್ತಿದ್ದಿ ಮಾಡ್ತಿದ್ರೆ ಇಂಟ್ರೊಡಕ್ಷನ್ ವಿಡಿಯೋ ಹೇಗೆ ಮಾಡ ಮಾಡೋದು ಅಂತ ಸರ್ಚ್ ಮಾಡ್ತಿದ್ರೆ ಸೊ ನೀವು ರೈಟ್ ಪ್ಲೇಸಲ್ಲಿದ್ದೀರಾ. ಸೊ ನಾನು ಆಲ್ರೆಡಿ ಕ್ವಿಕ್ ಪ್ರಿವ್ಯೂ ಒಂದು ರೆಡಿ ಮಾಡಿದ್ದೀನಿ, ನಿಮ್ಗೆ ಅದನ್ನು ತೋರಿಸ್ತೀನಿ. ಸೊ ಅದಾದಮೇಲೆ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಸೊ ಇದಾಗಿತ್ತು ಒಂದು ಕ್ವಿಕ್ ಪ್ರಿವ್ಯೂ ನಾನು ಕ್ರಿಯೇಟ್ ಮಾಡಿರೋದು. ಸೊ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಲೆಂತಿ ಅನ್ನಿಸ್ಬೋದು, ಬಟ್ ಅದನ್ನೆಲ್ಲ ನೀವು ಕ್ವಿಕ್ ಆಗಿ ತೋರಿಸ್ಬೇಕು ಅಂತಂದರೆ ಅದನ್ನು ಕೂಡ ಮಾಡ್ಬೋದು. ಸೊ ಫಸ್ಟಿಗೆ ನಾವು W W dot Canva dot ಕಾಮ್ಗೆ ಹೋಗಿ ಸೈನ್ ಅಪ್ ಆಗಬೇಕು. ಸೊ ನೀವೊಂದು ಅಕೌಂಟ್ ಕ್ರಿಯೇಟ್ ಮಾಡ್ಕೊಳ್ಳಿ, ನಾನು ಆಲ್ರೆಡಿ ಮಾಡಿದ್ದೀನಿ. ಇದರಲ್ಲಿ ಫಸ್ಟ್ ಕ್ರಿಯೇಟ್ ಡಿಸೈನ್ ಅಂತ ಸೆಲೆಕ್ಟ್ ಮಾಡಿ, ಅದಾದಮೇಲೆ ವಿಡಿಯೋ ಅಂತ ಅಂತ ಸರ್ಚ್ ಬಾರಲ್ಲಿ ಸರ್ಚ್ ಮಾಡಿ. ಸೊ ಫಸ್ಟ್ ಆಪ್ಷನ್ ಸೆಲೆಕ್ಟ್ ಮಾಡಿ nineteen twenty into ten eighty pixels. So ನಿಮಗೆ ಸ್ಕ್ರೀನ್ ಮೇಲೆ ಒಂದು ಬ್ಲ್ಯಾಂಕ್ ಟೆಂಪ್ಲೇಟ್ ಬರುತ್ತೆ. ಸೊ ಇದು ಬ್ಯಾಕ್ಗ್ರೌಂಡ್ ಟೆಂಪ್ಲೇಟ್ ಆಗಿರುತ್ತೆ. ಸೊ ನಾನು ಇದನ್ನ ಬ್ಲ್ಯಾಕ್ ಆಗಿ ಕಲರ್ ಚೇಂಜ್ ಮಾಡ್ತೀನಿ. ಸೊ ನಾನು ಡಾರ್ಕ್ ಕಲರ್ ಚೂಸ್ ಮಾಡೋದ್ರಿಂದ ಸೊ ನಿಮ್ಗೆ ಯಾವ ಥರ ಬೇಕೋ ಆ ಥರ ಸೆಲೆಕ್ಟ್ ಮಾಡಿ. ಸೊ ಇದಾದ್ಮೇಲೆ ನಾನೊಂದು Text ಆ್ಯಡ್ ಮಾಡೋಕ್ಕೆ ಇಷ್ಟಪಡ್ತೀನಿ, ಚಾನಲ್ ನೇಮ್. ಸೊ ನಿಮಗೆ ಲಾಟ್ ಆಫ್ ಎಲಿಮೆಂಟ್ಸ್ ಇದೆ ಇಲ್ಲೆಲ್ಲ. ಸೊ ನಿಮ್ಗೆ ಯಾವ ಥರ ಬೇಕೋ ಆ ಥರ ಯೂಸ್ ಮಾಡಿ. ಆದಷ್ಟು ನಿಮ್ಮದು ಪ್ರೋ ಪ್ರೋ ಅಕೌಂಟ್ ಇಲ್ಲ ಅಂದರೆ ಈ ಥರ ಕ್ರೌನ್ ಸಿಂಬಲ್ ಏನು ಕಾಣಿಸ್ತಿದೆ ಅದನ್ನು ಬಿಟ್ಟು ಬೇರೆ ಯೂಸ್ ಮಾಡಿ, ಯಾಕಂದರೆ ಅದೆಲ್ಲ ಪೇಯ್ಡ್ ವರ್ಷನ್ಸ್. ಸೊ ನಾನು ಆ್ಯಡ್ ಹೆಡ್ಡಿಂಗ್ ಅಂತ ಸೆಲೆಕ್ಟ್ ಮಾಡ್ತೀನಿ. ಸೊ ಇಲ್ಲಿ ಬಂದು Kannada Tech A I ಅಂತ ಟೈಪ್ ಮಾಡಿ ಇದನ್ನ ಒಂದು ಸ್ವಲ್ಪ ಕೆಳಗೆ ಡ್ರ್ಯಾಗ್ ಮಾಡ್ತೀನಿ. ಸೊ ಇದಾದಮೇಲೆ ಇಲ್ಲಿ ಮೇಲೆ ಯಾವುದಾದ್ರೂ ಒಂದು ಆನಿಮೇಟೆಡ್ ಎಲಿಮೆಂಟ್ ಯೂಸ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಅದಕ್ಕೆ ಎಲಿಮೆಂಟ್ಸಿಗೆ ಹೋಗಿ ಸೊ ಇಲ್ಲಿ ಬಂದು ಕ್ಯಾಮ್ರಾ ಅಂತ ಸರ್ಚ್ ಮಾಡ್ತೀನಿ. ಇಲ್ಲಿ ಫಿಲ್ಟರ್ಸ್ ಆಪ್ಷನ್ಸ್ ಅಲ್ಲಿ ನೀವು ಆನಿಮೇಟೆಡ್ ಅಂತ ಸೆಲೆಕ್ಟ್ ಮಾಡಿ, ಸೊ that ನಿಮಗೆ ಎಲ್ಲ ಆನಿಮೇಟೆಡ್ ಎಲಿಮೆಂಟ್ಸ್ ಏನಿದೆ ಅದು ಮಾತ್ರ ಡಿಸ್ಪ್ಲೇ ಆಗುತ್ತೆ. ಸೊ ನಾನು ಇದೊಂದು ಎಲಿಮೆಂಟ್ನ ಸೆಲೆಕ್ಟ್ ಮಾಡಿ ಇಲ್ಲಿ ಪ್ಲೇಸ್ ಮಾಡ್ತಿದ್ದೀನಿ. ಸೊ ನಿಮಗೆ ಎಲಿಮೆಂಟ್ ಯಾವ ಎಲಿಮೆಂಟ್ ಚೆನ್ನಾಗಿ ಅನ್ಸುತ್ತೆ ಅದನ್ನು ಯೂಸ್ ಮಾಡಿ. ಸೊ ಅದನ್ನೊಂದು ಸ್ವಲ್ಪ ಸೈಜ್ ಚಿಕ್ಕದು ಮಾಡಿ ಅಲೈನ್ ಮಾಡ್ತಿದ್ದೀನಿ.
ಸೊ ಇದಾದಮೇಲೆ ಲೈಕ್ ನಾನು ಲೆಫ್ಟ್ ಕಾರ್ನರಲ್ಲಿ I think logo include ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನು ಆಲ್ರೆಡಿ ಅಪ್ಲೋಡ್ಸಿಗೆ ಹೋಗ್ಬಿಟ್ಟು ಅಪ್ಲೋಡ್ ಫೈಲ್ ಸೆಲೆಕ್ಟ್ ಮಾಡಿ ನಿಮ್ಮ ಲೋಗೋ ಅಪ್ಲೋಡ್ ಮಾಡಿ. ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಇಲ್ಲಿದೆ. ಇದು ಇದು ಬಂದಮೇಲೆ like if you just select ಮಾಡಿದ್ರೆ ಸ್ಕ್ರೀನ್ ಮೇಲೆ ಬರುತ್ತೆ, ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಪ್ಲೇಸ್ ಮಾಡಿ. ಸೊ ಇದ್ರ ಕೆಳಗೆ ನಾನು ಸಬ್ಸ್ಕ್ರೈಬ್ ಅಂತ ಆಪ್ಷನ್ ಕೂಡ ಇನ್ಕ್ಲೂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಅದಕ್ಕೆ ಸಬ್ಸ್ಕ್ರೈಬ್ ಅಂತ ಸರ್ಚ್ ಮಾಡ್ತೀನಿ ಎಲಿಮೆಂಟ್ಸಲ್ಲಿ. ಸೊ ಫಾರ್ ಎಕ್ಸಾಂಪಲ್ ಇದನ್ನು ನಾನು ಆಪ್ಷನ್ ಸೆಲೆಕ್ಟ್ ಮಾಡ್ತೀನಿ. ಇದನ್ನು ಮಿನಿಮೈಸ್ ಮಾಡಿ ಲೋಗೋ ಕೆಳಗೆ ಪ್ಲೇಸ್ ಮಾಡ್ತೀನಿ. ಸೊ ಇದಾಗಿರುತ್ತೆ ನಮ್ಮದು ಫಸ್ಟ್ ಪೇಜ್. ಸೊ ಈ ಫಸ್ಟ್ ಪೇಜಲ್ಲಿ ನಿಮಗೆ ಲೈಕ್ ಲೆಂತ್ ನೋಡಿದ್ರೆ ಇವಾಗ ಏಯ್ಟ್ ಸೆಕೆಂಡ್ಸ್ ಇರುತ್ತೆ. ಏಯ್ಟ್ ಸೆಕೆಂಡ್ಸ್ ತುಂಬ ಲಾಂಗ್ ಅನ್ಸುತ್ತೆ ಅಂದರೆ ಲೈಕ್ ನೀವು ಫೋರಿಗೆ ಅಡ್ಜಸ್ಟ್ ಮಾಡ್ಕೋಬೋದು, ಫೋರ್ ಫೈವ್ ನಿಮ್ಮ ಪ್ರಿಫರೆನ್ಸ್ ಮೇಲೆ. ಆ್ಯಂಡ್ ಇದು ನೀವು ಪ್ಲೇ ಮಾಡಿದ್ರೆ like Kannada tech A I ಅಂತ Text ಏನಿದೆ ಇದು ಸಿಂಪಲ್ ಆಗಿದೆ. ಸೊ ನಾನು ಇದಕ್ಕೆ ಒಂದು ಸ್ವಲ್ಪ animation ಎಫೆಕ್ಟ್ ಯೂಸ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಇದನ್ನು ಈ ಬ್ಯಾನರಲ್ಲಿ ನೀವು ಬೇಕಿದ್ರೆ ಫಾಂಟ್ ಚೇಂಜ್ ಮಾಡ್ಬೋದು, ಸೈಜ್, ಕಲರ್, ನಿಮ್ಗೆ ಏನೇ ಚೇಂಜ್ ಮಾಡ್ಬೇಕಂತ ಅನ್ಸಿದ್ರೆ ಇಲ್ಲಿ ಮಾಡ್ಬೋದು. ಸೊ ನಾನಿವಾಗ ಆನಿಮೇಟ್ ಅಂತ ಕ್ಲಿಕ್ ಮಾಡಿ. ಸೊ ಇವಾಗ ನೋಡ್ಬೋದು ನಾನು ಇದು ಸೆಲೆಕ್ಟ್ ಆಗಿದೆ. ಇದಾದ್ಮೇಲೆ ಆನಿಮೇಟ್ ಸೆಲೆಕ್ಟ್ ಮಾಡಿದ್ದೀನಿ. ಇಲ್ಲಿ ನಾನು ಜಸ್ಟ್ ಪ್ಲೇಸ್ ಮಾಡಿದ್ರೆ ಈ ಥರ ನೀವು Kannada tech A I observe ಮಾಡಿದ್ರೆ ಅದು ಚೇಂಜ್ ಆಗ್ತಿರುತ್ತೆ. ಲೈಕ್ ನಿಮ್ಗೆ ಯಾವ ಥರ ಡಿಸ್ಪ್ಲೇ ಮಾಡ್ಬೇಕಂತ ಅನ್ಸುತ್ತೋ ಆ ಥರ ಯೂಸ್ ಮಾಡ್ಕೋಬೋದು. ಸೊ ನಾನಿವಾಗ ಈ ಬೌನ್ಸ್ ಅಂತ ಆಪ್ಷನ್ ಸೆಲೆಕ್ಟ್ ಮಾಡ್ತಿದ್ದೀನಿ, ನಿಮ್ಗೆ ಯಾವ್ದು ಬೇಕೋ ಅದು ಮಾಡಿ. ಸೊ ಇದಾದ್ಮೇಲೆ ಇದಕ್ಕೆ ಮತ್ತೆ ಲೋಗೋ ಎರಡಕ್ಕೂ ಎಫೆಕ್ಟ್ ಇದೆ. ಸೊ ನಾನು ಏನು ಚೇಂಜ್ ಮಾಡಕ್ ಹೋಗ್ತಿಲ್ಲ, ಬಟ್ ನನ್ನ ಲೋಗೋ ಏನಿದೆ ಇದಕ್ಕೆ ಒಂದು ಸ್ವಲ್ಪ ಎಫೆಕ್ಟ್ ಇದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಇದಕ್ಕೆ ನಾನು ಬ್ರಷ್ ಅಂತ ಸೆಲೆಕ್ಟ್ ಮಾಡ್ತಿದ್ದೀನಿ. If not digital, ನಿಮ್ಗೆ ಯಾವ್ದು ಬೇಕೋ ಅದು. ಸೊ ನಾನು ಇವಾಗ ಡಿಜಿಟಲ್ ಸೆಲೆಕ್ಟ್ ಮಾಡಿದ್ದೀನಿ. ಸೊ ನನ್ನ ಫಸ್ಟ್ ಪೇಜ್ ರೆಡಿ ಆಗಿದೆ. ಸೆಕೆಂಡ್ ಪೇಜ್ ನಿಮಗೆ like similar to first page ಇದೆ ಅಂದರೆ ಇಲ್ಲಿ ಕೆಳಗೆ ಬ್ಯಾನರಲ್ಲಿ ಇಲ್ಲಿ ಪ್ಲೇಸ್ ಕರ್ಸರ್ ಪ್ಲೇಸ್ ಮಾಡಿಬಿಟ್ಟು ಲೆಫ್ಟ್ ಕ್ಲಿಕ್ ಮಾಡಿದ್ರೆ you can duplicate page ಮಾಡ್ಕೋಬೋದು. ಸೊ ಇಲ್ಲ ನಂದು ಬೇರೆ ಥರ ಇರುತ್ತೆ ಸೆಕೆಂಡ್ ಪೇಜ್ ಅಂತ ಅಂದರೆ ನೀವು just add a page click ಮಾಡ್ಕೋಬೋದು. ನಾನಿವಾಗ ಐಫೋನ್ ಅನ್ಬಾಕ್ಸಿಂಗ್ ವಿಡಿಯೋ ಮಾಡ್ತಿದ್ದೀನಿ ಅಂತ ಕನ್ಸಿಡರ್ ಮಾಡೋಣ. ಸೊ ಅದಕ್ಕೆ ಯಾವ ಥರ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ತೀನಿ. So add a text box select ಮಾಡಿ ಐಫೋನ್ ಟ್ವೆಲ್ ಅಂತ ಟೈಪ್ ಮಾಡ್ತೀನಿ, ಐಫೋನ್ ಟ್ವೆಲ್ ಅನ್ಬಾಕ್ಸಿಂಗ್. ಸೊ ಇದಾದಮೇಲೆ ಇದಕ್ಕೊಂದು ಎಫೆಕ್ಟ್ಗಾಗಿ ನಾನು ಎಲಿಮೆಂಟ್ಸಿಗೆ ಹೋಗಿ ವಿಡಿಯೋ ಅಂತ ಸರ್ಚ್ ಮಾಡ್ತೀನಿ.
ಸೊ ಇದೊಂದು ಎಲಿಮೆಂಟ್ ಸೆಲೆಕ್ಟ್ ಮಾಡಿ ಇದ್ರೊಳಗಡೆ ಇದನ್ನ ಪ್ಲೇಸ್ ಮಾಡ್ತೀನಿ. ಸೊ ಈ ಥರ ನೀವು ಬೇಕಿದ್ರೆ ಫಾಂಟ್ ಸೈಜ್ ದೊಡ್ಡದು ಮಾಡಿಕೊಂಡು ಔಟ್ಸೈಡ್ ಎಲಿಮೆಂಟ್ ಏನಿದೆ ಅದನ್ನು ದೊಡ್ಡದು ಮಾಡ್ಕೋಬೋದು, ಇಲ್ಲ ಚಿಕ್ಕದು ಮಾಡ್ಕೋಬೋದು ನಿಮ್ಮ ಪ್ರಿಫರೆನ್ಸ್ ಮೇಲೆ. ಫಾರ್ ಎಕ್ಸಾಂಪಲ್ ನಾನು ಜಸ್ಟ್ ರೆಫರೆನ್ಸ್ಗಾಗಿ ತೋರಿಸೋದ್ರಿಂದ ಕ್ವಿಕ್ ಆಗಿ ಇಷ್ಟೇ ತೋರಿಸ್ತಿದ್ದೀನಿ. ಸೊ ಈಗ ನಮ್ದು ಆಲ್ಮೋಸ್ಟ್ ವಿಡಿಯೋ ರೆಡಿ ಆಗಿದೆ. ನಮಗೆ ಆಡಿಯೋ ಏನಾದರೂ ಇಲ್ಲ ಮ್ಯೂಸಿಕ್ ಸಾಂಗ್ಸ್ ಏನಾದರೂ ಇನ್ಕ್ಲೂಡ್ ಮಾಡಬೇಕಂದ್ರೆ ಅದು ಕೂಡ ಮಾಡ್ಬೋದು. ಸೊ ಸೇಮ್ ವೇ ನೀವು ಲೋಗೋ ಹೇಗೆ ಅಪ್ಲೋಡ್ ಮಾಡಿದ್ರಿ ಅದೇ ಸೆಕ್ಷನ್ಗೆ ಹೋಗ್ಬಿಟ್ಟು ನಿಮ್ಮದು ಮ್ಯೂಸಿಕ್ ಫೈಲ್ ಏನು ಡೌನ್ಲೋಡ್ ಇದೆ ಅದನ್ನು ಇಲ್ಲಿ ಅಪ್ ಅಪ್ಲೋಡ್ ಮಾಡಬೇಕಾಗುತ್ತೆ. ನಾನು ಆಲ್ರೆಡಿ ಆಡಿಯೋದಲ್ಲಿ ಅಪ್ಲೋಡೆಡ್ ವರ್ಷನ್ ಇದೆ ನಂದು. ಸೊ ನಾನು ಅದನ್ನೇ ಸೆಲೆಕ್ಟ್ ಮಾಡ್ತಿದ್ದೀನಿ. ಸೆಲೆಕ್ಟ್ ಮಾಡಿ ನಿಮಗೆ ಎಲ್ಲಿಂದ ಮ್ಯೂಸಿಕ್ ಬೇಕು, ಸ್ಟಾರ್ಟಿಂಗಿಂದ ಬೇಕಿದ್ರೆ ಸ್ಟಾರ್ಟಿಂಗಿಂದ ಪ್ಲೇಸ್ ಮಾಡ್ಬೋದು. ಆಮೇಲೆ ಮ್ಯೂಸಿಕಲ್ಲಿ ಲೈಕ್ ಎಲ್ಲಿಂದ ಮಿಡಿಲ್ ಯಾವುದಾದ್ರೂ ಲಿರಿಕ್ಸ್ ಇದ್ರೆ ಅದನ್ನು ಸೆಲೆಕ್ಟ್ ಮಾಡಬೇಕು, ಎಲ್ಲ ಇಲ್ಲಿ ಮಾಡ್ಬೋದು. ನಾನಿವಾಗ ಲೈಕ್ ರೆಫರೆನ್ಸ್ಗಾಗಿ ಹಾಗೆ ಇಟ್ಟಿದ್ದೀನಿ. ಸೊ ಇವಾಗ ನಾನು ನಿಮಗೆ ಪ್ಲೇ ಮಾಡಿ ತೋರಿಸ್ತೀನಿ. ಕಾಣಿಸುತ್ತೆ. ಸೊ ಇದಾಗಿತ್ತು ಒಂದು ಸ್ಟೆಪ್ ಬೈ ಸ್ಟೆಪ್ Canvaದಲ್ಲಿ ವಿಡಿಯೋ ಹೇಗೆ ಮಾಡೋದಂತ ವಿಡಿಯೋ. ಸೊ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ಏನಾದರೂ ಹೆಲ್ಪ್ ಬೇಕಿದ್ರೆ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. Thank you friends, next ವಿಡಿಯೋದಲ್ಲಿ ಮತ್ತೆ ಸಿಗೋಣ.